ಇದೀಗ ಪಟ್ಲಗುತ್ತು ಮಹಾಬಲ್ ಶೆಟ್ಟರಿಗೆ ಅರ್ಪಿಸಲಿರುವಂತಹ ಸನ್ಮಾನ ಪತ್ರವನ್ನು ಸನ್ಮಾನ್ಯ ವರ್ಕಾಡಿ ಮಾಧವನಾಡ್ರು ಅವರು ವಾಚಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆಗಳು. ಓಂ ಶ್ರೀ ಮಂಜುನಾಥಾಯ ನಮಃ. ಸರಯೂ ಬಾಲ ಯಕ್ಷವೃಂದ ಕೋಡಿಕಲ್ ಮಂಗಳೂರು ಸೊನ್ನೆ ಆರು, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಪ್ರಥಮ ಮಕ್ಕಳ ಮೇಳ ಕದ್ರಿ ದೇವಳದ ಸಹಯೋಗದೊಂದಿಗೆ ಸರಯೂ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇಪ್ಪತ್ತ್ನಾಲ್ಕನೇ ವರ್ಷ ಪಟ್ಲಗುತ್ತು ಶ್ರೀ ಮಹಾಬಲ ಶೆಟ್ಟಿ ಯಕ್ಷಗಾನ ಮೇಳದ ಯಜಮಾನರಾಗಿ ಪಟ್ಲದ ಶ್ರೀ ಸುಬ್ರಾಯ ದೇವರ ನಿಷ್ಕಲ್ಮಶ ಭಕ್ತರಾಗಿ ಸಿಂಹಮಾಸದ ತಾಳಮದ್ದಳೆಗಳನ್ನು ನಡೆಸುತ್ತಾ ಬರುತ್ತಿರುವ ಹಿರಿಯರಾದ ತಮಗೆ ಸರಯೂ ಬಾಲ ಯಕ್ಷವೃಂದ ರಿಜಿಸ್ಟರ್ಡ್ ಮಕ್ಕಳ ಮೇಳ ಇವರು ಅರ್ಪಿಸುವ ಸನ್ಮಾನ ಪತ್ರ. ಆತ್ಮೀಯರೇ, ಓರ್ವ ಶ್ರೇಷ್ಠ ಕಲಾವಿದನಾಗಿ, ಸಂಚಾಲಕನಾಗಿ, ಯಕ್ಷಗಾನ ಸಂಘಟಕನಾಗಿಯೂ ತಾವು ಪ್ರಸಿದ್ಧರು. ಪಟ್ಲ ಸತೀಶ್ ಶೆಟ್ಟಿಯವರಂತಹ ಯಕ್ಷಧ್ರುವ ಭಾಗವತರನ್ನು ಯಕ್ಷರಂಗಕ್ಕೆ ನೀಡಿ ಕಲಾ ಸಂಪನ್ನತೆಗೆ ಕಾರಣರಾದಿರಿ. ಮಲ್ಲ ಮೇಳದ ತಮ್ಮ ಯಜಮಾನ್ಯ ಈಗಲೂ ನೆನಪಿಸುತ್ತದೆ. ಒಗೆನಾಡು ಶ್ರೀ ಸುಬ್ರಾಯ ದೇವರ ನಿರತ ಭಕ್ತನಾಗಿದ್ದು ಸಿಂಹಮಾಸದ ತಾಳಮದ್ದಳೆಯನ್ನು ಮಾಸಪೂರ್ತಿ ಸಂಘಟಿಸಿ ಶ್ರೇಷ್ಠ ಸಂಘಟಕರೆನಿಸಿದ್ದೀರಿ. ಈಗಲೂ ಆ ಕಾರ್ಯವನ್ನು ನಡೆಸಿಕೊಂಡು ಬರುತ್ತಿರುವುದು ನಮಗೆ ಅತ್ಯಂತ ಸಂತಸದ ವಿಷಯ. ಮಡದಿ ಶ್ರೀಮತಿ ಲಲಿತಾ, ಪುತ್ರರು, ಸೊಸೆ ಮತ್ತು ಮೊಮ್ಮಕ್ಕಳೊಂದಿಗಿನ ತಮ್ಮ ತುಂಬು ಸಂಸಾರ ಸದಾ ಆರೋಗ್ಯಪೂರ್ಣವಾಗಿ ನಡೆಯಲಿ ಎಂದು ಶ್ರೀದೇವರಲ್ಲಿ ಸಂಪ್ರಾಪ್ತಿಸುತ್ತಾ ತಮಗೆ ಸನ್ಮಾನವನ್ನು ಸಂಪ್ರೀತಿಯಿಂದ ಸಮರ್ಪಿಸುತ್ತಿದ್ದೇವೆ. ಸಾದರಂ ಒಂದೇ. ಡಾಕ್ಟರ್ ಹರಿಕೃಷ್ಣ ಪುನರೂರು ಗೌರವ ಸಂಚಾಲಕರು, ಶ್ರೀ Madhusudana Alewooraya ವರ್ಕಾಡಿ ಅಧ್ಯಕ್ಷರು, ಶ್ರೀ ರವಿ ಅಲೆವೂರಾಯ ವರ್ಕಾಡಿ ಯಕ್ಷಗುರು ಹಾಗೂ ನಿರ್ದೇಶಕರು. ಸ್ಥಳ ಕದ್ರಿ ದೇವಳದ ರಾಜಾಂಗಣ. ದಿನಾಂಕ ಮೇ ಇಪ್ಪತ್ತೈದು.
ಧನ್ಯವಾದಗಳು ಮಾಧವನಾಡ್ರವರಿಗೆ. ಇದೀಗ ಚೇತನ ಸಂಸ್ಥೆಗೆ ಅರ್ಪಿಸಲಿರುವಂತಹ ಸನ್ಮಾನ ಪತ್ರವನ್ನು ಶ್ರೀಮತಿ ಕೃಪಾ ಇವರು ವಾಚಿಸಬೇಕಾಗಿ ಅವರಲ್ಲಿ ವಿನಂತಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಸರಯು ಬಾಲಯಕ್ಷ ವೃಂದ ಕೋಡಿಕಲ್ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಪ್ರಥಮ ಮಕ್ಕಳ ಮೇಳ ಕದ್ರಿ ದೇವಳದ ಸಹಯೋಗದೊಂದಿಗೆ ಸರಯು ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಚೇತನ ಬಾಲವಿಕಾಸ ಕೇಂದ್ರ ಯಕ್ಷಗಾನ ಕಲಾ ಪ್ರೋತ್ಸಾಹ ಪ್ರೋತ್ಸಾಹಕರಾಗಿರುವ ತಮಗೆ ಸರಯು ಬಾಲಯಕ್ಷ ವೃಂದ ರಿಜಿಸ್ಟರ್ಡ್ ಮಕ್ಕಳ ಮೇಳ ಇವರು ಅರ್ಪಿಸುವ ಸನ್ಮಾನ ಪತ್ರ. ಗೌರವಾನ್ವಿತರೇ, ಭಿನ್ನ ಸಾಮರ್ಥ್ಯದವರ ಸೇವೆ ಮಾಡುವ ಅತ್ಯುತ್ತಮ ಸಂಸ್ಥೆ ಎಂದು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡ ವಿಕಲಚೇತನರ ಶಾಲೆ ಚೇತನ ಬಾಲ ವಿಕಾಸ ಕೇಂದ್ರ ಸೇವಾ ಭಾರತಿ ರಿಜಿಸ್ಟರ್ಡ್ನ ಆಶ್ರಯದಲ್ಲಿ ನಡೆಯುತ್ತಿರುವ ಈ ಶಾಲೆ ಎರಡು ಸಾವಿರದ ಹದಿನೆಂಟರಲ್ಲಿ ದಿವ್ಯಾಂಗರ ಸೇವೆ ಮಾಡುತ್ತಿರುವ ಒಂದು ಅತ್ಯುತ್ತಮ ಸಂಸ್ಥೆ ಎಂದು ಕರ್ನಾಟಕ ಸರ್ಕಾರದಿಂದ ಪ್ರಶಸ್ತಿ, ಟ್ರೋಫಿ ಮತ್ತು ನಗದು ಬಹುಮಾನವನ್ನು ಪಡೆದ ಸಂಸ್ಥೆ. ನೂರು ದಶಕಗಳಿಂದ ಸೇವಾ ಚಟುವಟಿಕೆಯಲ್ಲಿರುವ ಸಂಸ್ಥೆ ಸಂಪೂರ್ಣವಾಗಿ ಸೇವಾ ಮನೋಭಾವನೆಯಿಂದಲೇ ಮುನ್ನಡೆಯುತ್ತಿದೆ. ಎಲ್ಲ ವಿಚಾರಗಳಲ್ಲೂ ಮುಂದಿನ ಮುಂದಿರುವ ಇಲ್ಲಿನ ದಿವ್ಯಾಂಗರು ಅನೇಕಾನೇಕ ವಸ್ತುಗಳನ್ನು ತಯಾರಿಸಿ ಸಮಾಜಕ್ಕೆ ನೀಡುತ್ತಿದ್ದಾರೆ. ಯಕ್ಷಗಾನದಂತಹ ಕಲೆಯನ್ನು ಕಲೆಯಲ್ಲೂ ತಮ್ಮ ಗಟ್ಟಿತನವನ್ನು ಪ್ರದರ್ಶಿಸುತ್ತಾ ಈ ರಂಗದಲ್ಲಿ ಕೆಲವು ವರ್ಷಗಳಿಂದ ಶ್ರಮಿಸಿ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ನೀಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ತನು ಮನ ಧನಗಳ ಸಹಾಯವಿರಲಿ, ಸಂಸ್ಥೆ ಇನ್ನಷ್ಟು ಮಂದಿಗೆ ಉಪಕಾರಿಯಾಗಲಿ ಎಂದು ಹಾರೈಸುತ್ತಾ ಇದರಲ್ಲಿ ಭಾಗಿಯಾದ ಎಲ್ಲರಿಗೂ ಶ್ರೀ ದೇವರು ಒಳಿತನ್ನು ಮಾಡಲಿ ಎಂದು ಹಾರೈಸಿ ಯಕ್ಷ ಸರಯು ಬಿರುದಿತ್ತು ಸನ್ಮಾನವನ್ನು ತಮ್ಮ ಸಂಸ್ಥೆಗೆ ಆದರದಿಂದ ಅರ್ಪಿಸುತ್ತೇವೆ. ಸಾಂದೆ ಶ್ರೀ ಹರಿ ಹರಿಕೃಷ್ಣ ಪುರ್ ಪುನರೂರು ಗೌರವ ಸಂಚಾಲಕರು, ಶ್ರೀ Madhusudana Alewooraya ವರ್ಕಾಡಿ ಅಧ್ಯಕ್ಷರು, ಶ್ರೀ ರವಿ ಅಲೆವೂರಾಯ ವರ್ಕಾಡಿ ಯಕ್ಷಗುರು ಮತ್ತು ಯಕ್ಷಗುರು ಹಾಗೂ ನಿರ್ದೇಶಕರು. ಸ್ಥಳ ಕದ್ರಿ ದೇವಳದ ರಾಜಾಂಗಣ, ದಿನಾಂಕ ಮೇ ಇಪ್ಪತ್ತೈದು. ವಂದನೆಗಳು.
ಧನ್ಯವಾದಗಳು. ಇದೀಗ ಮೊದಲಿಗೆ ಪಟ್ಲಗುತ್ತು ಸತಿ ಮಹಾಬಲ್ ಶೆಟ್ಟಿಯವರಿಗೆ ನಮ್ಮ ಯಕ್ಷಗಾನ ವಿದ್ವಾಂಸರು ಗೌರವಾನ್ವಿತರಾದ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅವರು ವೇದಿಕೆಯ ಕೆಳಗೆ ವಿರಾಜಮಾನರಾಗಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸುತ್ತಾ ಹರಿಕೃಷ್ಣ ಪುನರೂರವರ ಅಧ್ಯಕ್ಷತೆಯಲ್ಲಿ ವೇದಿಕೆಯಲ್ಲಿರುವ ಗಣ್ಯರು ಪಟ್ಲ ಮಹಾಬಲ್ ಶೆಟ್ಟರನ್ನು ಶಾಲು, ಹಾರ, ಫಲಪುಷ್ಪ ಹಾಕಿ ಗೌರವಿಸ್ತಾ ಇದ್ದಾರೆ. ಹಾಗೆ ಚೇತನ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶ್ರೀಯುತ ಗಣರಾಜ್ರವರಿಗೆ ಶಾಲು, ಫಲಪುಷ್ಪ, ಸನ್ಮಾನ ಪತ್ರ ಹಾಗೆ ಮಾಲೆಯನ್ನಿತ್ತು ಗೌರವಿಸಬೇಕು. ಹಾಗೆ ಪಟ್ಲಗುತ್ತು ಮಹಾಬಲ್ ಶೆಟ್ಟಿಯವರಿಗೆ ರವಿ ಅಲೆಯವರಾಯರು ಸನ್ಮಾನ ಪತ್ರವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಹಾಗೆ ಗಣರಾಜರವರಿಗೆ ಕೂಡ ಸಂಸ್ಥೆಯ ಸನ್ಮಾನ ಪತ್ರವನ್ನು ರವಿಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಒಬ್ಬರು ಶ್ರೇಷ್ಠ ಸಾಧಕರು, ಮತ್ತೊಂದು ಶ್ರೇಷ್ಠ ಸಾಧನೀಯ ಸಂಸ್ಥೆ. ಈ ಇಬ್ಬರಿಗೂ ಕೂಡ ನಾವೆಲ್ಲ ಶ್ರೀ ದೇವರ ಆಶೀರ್ವಾದವನ್ನು ಬೇಡುತ್ತಾ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಜೋರಾದ ಕರತಾಡನದೊಂದಿಗೆ ಅವರನ್ನು ಈ ಸಂದರ್ಭದಲ್ಲಿ ನಾವು ಗೌರವಿಸ್ತಾ ಇದ್ದೇವೆ.
ಮುಂದಕ್ಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಏಳು ದಿವಸದ ಕಾರ್ಯಕ್ರಮಕ್ಕೂ ಶುಭ ಚಾಲನೆಯನ್ನು ನೀಡಿದಂತಹ ಯಕ್ಷಗಾನ ಕಲಾ ಪೋಷಕರು ಹಾಗೆ ದೇರಳಕಟ್ಟೆ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಗೌರವಾನ್ವಿತರಾದಂತಹ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟಿ ಇವರಿಂದ ಉದ್ಘಾಟನೆಯ ಸವಿನುಡಿ.
ಕ್ಷೇತ್ರದ ಆರಾಧ್ಯ ದೇವರನ್ನು ಮನಸ್ಸ ಸ್ಮರಿಸುತ್ತಾ, ನನ್ನೆಲ್ಲ ಗುರುಹಿರಿಯರಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಇರತಕ್ಕಂಥ ನಮ್ಮ ಧರ್ಮದರ್ಶಿ ಹರಿಕೃಷ್ಣ ಪುನರೂರವರು ನನ್ನ ಎಲ್ಲ ಕೆಲಸ ಕಾರ್ಯಗಳಿಗೆ ಸದಾ ಮಾರ್ಗದರ್ಶನ ನೀಡುವವರು, ಅವರನ್ನು ಕೂಡ ಗೌರವಪೂರ್ಣ ನಮನ ಗೌರವಿಸುತ್ತಾ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿ ನಮ್ಮ ಯಕ್ಷಗಾನ ಕ್ಷೇತ್ರದ ದಿಗ್ಗಜರು, ಈ ಬಾರಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ನನ್ನ ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲೂ ಕೂಡ ನಮ್ಮ ರತ್ನೋತ್ಸವದ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸಿರತಕ್ಕಂಥ ನಮ್ಮ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರಿದ್ದಾರೆ, ಅವರಿಗೂ ಕೂಡ ಗೌರವವನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ನಮ್ಮ ಈಗಾಗಲೇ ಇಬ್ಬರು ಗೌರವಾನ್ವಿತರನ್ನು ನಾವು ಅಭಿನಂದಿಸಿದ್ವಿ. ನಮ್ಮ ಪಟ್ಲಗುತ್ತು ಮಹಾಬಲ್ ಶೆಟ್ಟರು, ಅದೇ ರೀತಿ ನಮ್ಮ ಚೇತನ ವಿದ್ಯಾಸಂಸ್ಥೆಯ ಗೌರವಾನ್ವಿತರನ್ನು ಕೂಡ ನಾವು ಅಭಿನಂದಿಸಿದ್ವಿ, ಅವರಿಗೂ ಕೂಡ ವಂದಿಸುತ್ತಾ, ಈ ಒಂದು ಸಂಸ್ಥೆಯ ರೂವಾರಿಗಳಾಗಿ ಕಳೆದ ಇಪ್ಪತ್ತ ನಾಲ್ಕು ಇಪ್ಪತ್ತ ಮೂರು ವರ್ಷಗಳಿಂದ ಇಪ್ಪತ್ತ್ನಾಲ್ಕನೆಯ ವರ್ಷದ ಈ ಒಂದು ಸರಾಯು ಬಾಲವೃಕ್ಷ ಬಂದ ಕೋಡಿಕಲ್ ಇದರ ಗೌರವಾನ್ವಿತರಾದಂಥ ರವಿ ಅಲೆವೂರಾಯರ ಅವರಿಗೂ ಕೂಡ ನಮಿಸುತ್ತಾ, ನಮ್ಮ ಆತ್ಮೀಯರು ಸದಾ ಪ್ರೋತ್ಸಾಹಕರಾದಂತಹ ಸುಧಾಕರ್ ಪೇಜಾವರಿದ್ದಾರೆ, ಅವರ ಅಣ್ಣನವರು ಕೂಡ ವೇದಿಕೆಯಲ್ಲಿದ್ದಾರೆ, ಎಲ್ಲರಿಗೂ ಕೂಡ ಗೌರವಿಸ್ತಾ, ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ಯಕ್ಷಾಭಿಮಾನಿಗಳಿಗೂ ಕೂಡ ಗೌರವಪೂರ್ಣ ನಮನಗಳನ್ನು ಸಲ್ಲಿಸುತ್ತಾ, ಬಹಳ ಒಂದು ಸುಂದರವಾದ ಒಂದು ಅರ್ಥಪೂರ್ಣವಾದ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಆಸೀನರಾಗಿದ್ದೇವೆ. ಇವತ್ತು ಯಕ್ಷಗಾನ ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಕರಾವಳಿ ಭಾಗದ ಗಂಡು ಕಲೆ ಅಂತೇಳಿ ಬಹಳ ಪ್ರಖ್ಯಾತವನ್ನು ಪಡೆದಂತಹ ಒಂದು ಇದಿದ್ದರೆ ಅದು ಯಕ್ಷಗಾನ. ಇವತ್ತು ಯಕ್ಷಗಾನದ ಮೇರು ವ್ಯಕ್ತಿತ್ವ ಇರತಕ್ಕಂತಹ ಬಹಳಷ್ಟು ಜನ ಕಲಾವಿದರನ್ನು ನಾವು ಕೇಳ್ತೀವಿ. ಒಂದು ಕಡೆ ಒಂದು ಊರನ್ನೇ ಪ್ರತಿನಿಧಿಸ್ತಕ್ಕಂಥ ಅವರ, ಈಗ ಗೇರುಕಟ್ಟೆ ಅಂತ ಹೇಳಿದರೆ ಸಾಕು, ಹೆಸರು ಹೇಳ್ಬೇಕಂತಿಲ್ಲ, ಕುಕ್ಕುವಲ್ಲಿ ಅಂತ ಹೇಳಿದರೆ ಸಾಕು, ಹೆಸರು ಹೇಳ್ಬೇಕಂತಿಲ್ಲ, ಕದ್ರಿ ಅಂತ ಹೇಳಿದರೆ ಸಾಕು, ಜೋಶಿ ಸರ್ ಅಂತ ಹೇಳಿದರೆ ಸಾಕು. ಈ ಈ ರೀತಿ ಬಹಳಷ್ಟು ಜನ ಆ ಊರಿಗೆ ಹೆಸರನ್ನು ಕೊಟ್ಟಂಥ ಬಹಳಷ್ಟು ಜನ ನಮ್ಮ ಯಕ್ಷಾಭಿಮಾನಿ ಯಕ್ಷಗಾನ ಕಲಾವಿದರು ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಈ ಕರಾವಳಿ ಭಾಗದ ಈ ಗಂಡು ಕಲೆಯನ್ನು ಒಂದು ರೀತಿಯಲ್ಲಿ ಮೇಲೈಸುವ ರೀತಿಯಲ್ಲಿ ಅದಕ್ಕೆ ಮತ್ತಷ್ಟು ಗೌರವವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವಂಥ ಬಹಳಷ್ಟು ಕಲಾವಿದರಿದ್ದಾರೆ, ಬಹಳಷ್ಟು ಹಿಮ್ಮೇಳದವರು, ಮುಮ್ಮೇಳದವರು, ಅದರ ಜೊತೆಗೆ ಬಹಳಷ್ಟು ಸಂಘ ಸಂಸ್ಥೆಗಳು ಇದೆ. ಅದರಲ್ಲಿ ನಮ್ಮ ಸರಾಯು ಬಾಲವೃಕ್ಷ ವೃಂದ ಇದೂ ಕೂಡ ಒಂದು. ಯಾಕೆ ಅಂತ ಹೇಳಿದ್ರೆ ಕೇವಲ ಯಕ್ಷಗಾನ ಪ್ರದರ್ಶನ ಮಾಡುವಂಥದ್ದಲ್ಲ, ಯಕ್ಷಗಾನದ ಕಲಿಕೆಯನ್ನು ಮುಂದುವರಿಸಿ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಪುರಾಣ ಪುಣ್ಯ ಕಥೆಗಳನ್ನು ಜನಮಾನಸಕ್ಕೆ ತಿಳಿಸ್ತಕ್ಕಂಥ ದೊಡ್ಡ ಕೆಲಸವನ್ನು ಆ ಮೂಲಕ ಆ ಮಕ್ಕಳಲ್ಲಿ ಒಂದು ರೀತಿಯಾದ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಕಾರ್ಯವನ್ನು ನಮ್ಮ ರವಿ ಅಲೆವೂರವರ ಈ ಒಂದು ಸಂಸ್ಥೆ ಮಾಡುವಂಥದ್ದು ನಿಮಗೆ ನಿಜವಾಗಿಯೂ ಕೂಡ ಒಂದು ಬಹಳ ಶ್ರೇಷ್ಠವಾದಂತಹ ಕೆಲಸ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಈ ವೇದಿಕೆಗೆ ಕರೆದಿದ್ದಾರೆ. ಇಬ್ಬರು ದಿಗ್ಗಜರನ್ನು ನಾವು ಸನ್ಮಾನ ಮಾಡಿದ್ದೇವೆ. ಪಟ್ಲಗುತ್ತು ಮಹಾಬಲ ಶೆಟ್ಟಿಯವರ ಬಗ್ಗೆ ನಾವು ಹೇಳಬೇಕಾದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪಟ್ಲಗುತ್ತರವರು ಕೊಟ್ಟಂಥ, ಮಹಾಬಲನ ಕೊಟ್ಟಂಥ ಕಾಣಿಕೆ ನಮ್ಮ ಸತೀಶ್ ಶೆಟ್ಟಿ ಪಟ್ಲಗುತ್ತು. ಸತೀಶಣ್ಣನ ಕಾರ್ಯಕ್ರಮ ಅದು ಆ ಒಂದು ಗಾನ ವೈಭವ ಯಾವ ರೀತಿ ಅಂತ ಹೇಳಿದ್ರೆ ಇಡೀ ಜನ ಇವತ್ತು ಒಂದು ರೀತಿಯಾದ ಅಭಿಮಾನ ವರ್ಗವೇ ಅವರ ಜೊತೆ ಸೇರಿತಕ್ಕಂಥ ಇದು. ಇದಕ್ಕೆ ಮೂಲ ಕಾರಣ ಯಾವುದು ಅಂತಂದರೆ ಯಕ್ಷಗಾನ. ಆದ್ದರಿಂದ ಈ ರೀತಿಯಾಗಿ ಬೆಲೆ ಇರತಕ್ಕಂಥ ಈ ಯಕ್ಷಗಾನದ ಈ ಕಾರ್ಯಕ್ರಮ ಯಾರು ಯಾರೇ ನಡೆಸಲಿ ಅದಕ್ಕೆ ಪ್ರೋತ್ಸಾಹಿಸಿ ಸಲ ಸಹಕಾರನ ಕೊಡ್ತಕ್ಕಂಥದ್ದು ಯಕ್ಷಾಭಿಮಾನಿಗಳಾದಂಥ ಕಲಾಭಿಮಾನಿಗಳಂಥ ನಮ್ಮ ಕೂಡ ಧರ್ಮ ಇದೆ. ಆದ್ದರಿಂದ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಜೋಡಣೆಯಾಗಿದ್ದೇವೆ. ಅದೇ ರೀತಿ ನಮ್ಮ ವಿಭಿನ್ನ ಭಿನ್ನ ಸಾಮರ್ಥ್ಯದ ಮಕ್ಕಳನ್ನು ಆ ರೀತಿ ಆ ಮಕ್ಕಳಲ್ಲಿ ಅದಿದ್ರೂ ಕೂಡ ಇದೆಲ್ಲ ಇವರೆಲ್ಲರೂ ಕೂಡ ನನ್ನ ಮಕ್ಕಳು ಅಂತೇಳಿ ತಿಳ್ಕೊಂಡು ಆ ಮಕ್ಕಳನ್ನು ಇನ್ನಷ್ಟು ಒಳ್ಳೆಯ ರೀತಿಯ ಪ್ರತಿಭಾನ್ವಿತರಾಗಿ ಅವರ ಒಟ್ಟು ಬೌದ್ಧಿಕ ಗುಣಮಟ್ಟವನ್ನು, ಶಾರೀರಿಕ ಬೆಳವಣಿಗೆಯನ್ನು ಮಾಡತಕ್ಕಂಥ ಸಂಸ್ಥೆಯನ್ನು ಕೂಡ ನಾವು ಗೌರವಿಸ್ತೀವಿ. ಇದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಹೇಳುವಂಥದ್ದು. ಯಾವುದೇ ಒಂದು ಯಕ್ಷಗಾನ ಅಥವಾ ಇನ್ನಿತರ ಸಭಾ ಕಾರ್ಯಕ್ರಮ ಆದಾಗ ಆ ರೀತಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದವರನ್ನು ಸಭೆಗೆ ಪರಿಚಯಿಸುವಂಥದ್ದಿದೆಯಲ್ಲ, ಇದು ಬಹಳ ದೊಡ್ಡದು ಕೆಲಸ, ಇದು ದೇವರ ಮೆಚ್ಚುವ ಕೆಲಸ ಅಂತ ಹೇಳುತ್ತಾ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಸರಾಯು ಬಾಲವೃಕ್ಷ ಯಕ್ಷವೃಂದ ಈ ಒಂದು ಸಂಘಟನೆ ಇನ್ನಷ್ಟು ಬೆಳೆಯುವಲ್ಲಿ ಶ್ರೀ ಕ್ಷೇತ್ರದ ಆರಾಧ್ಯ ದೇವರು ಅವರಿಗೆ ಒಳ್ಳೆಯ ಅನುಗ್ರಹವನ್ನು ನೀಡಲಿ. ರವಿ ಅಲೆವರು ಕೂಡ ನಮ್ಮ ವಿದ್ಯಾಸಂಸ್ಥೆಗೆ ಬಂದು ಕಾರ್ಯಕ್ರಮನ ಕೊಟ್ಟವರು. ಮುಂದಿನ ದಿನಗಳಲ್ಲೂ ಕೂಡ ಅವರ ಕಾರ್ಯಕ್ರಮನ ನಾವು ಯಾಚಿಸ್ತೇವೆ. ಒಟ್ಟಿನಲ್ಲಿ ನಮಗೆಲ್ಲರಿಗೂ ಕೂಡ ಬರತಕ್ಕಂಥ ದಿನಗಳಲ್ಲಿ ಒಳ್ಳೆಯದಾಗಲಿ. ಒಂದು ರೀತಿಯಲ್ಲಿ ವರುಣನ ಕೃಪೆಯು ಕೂಡ ನಮಗೆ ಸಿಕ್ಕಿದೆ, ಅದು ಕೂಡ ಒಂದು ದೇವತಾ ಅನುಗ್ರಹ ಅಂತ ಹೇಳುತ್ತಾ ಬಹಳ ಮು ಒಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ನಮ್ಮ ಸರಾಯು ಬಾಲವೃಕ್ಷ ವೃಂದದ ಸರ್ವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಇಪ್ಪತ್ನಾಲ್ಕನೇ ವರ್ಷ, ಬರೋ ಸಲ ರಜತ ವರ್ಷ, ಅದೇ ರೀತಿ ಸುವರ್ಣ ಮಹೋತ್ಸವ, ಈ ಶತಮಾನೋತ್ಸವ ಆಚರಿಸುವ ರೀತಿಯಲ್ಲಿ ಒಟ್ಟು ಸೂರ್ಯಚಂದ್ರ ಇರುವಷ್ಟು ಕಾಲ ಕಾಲ ಈ ಸಂಸ್ಥೆ ಒಟ್ಟಿನಲ್ಲಿ ಬೆಳೆಯಲಿ ಅಂತೇಳಿ ಆಶಿಸುತ್ತಾ ನನ್ನನ್ನು ಕರೆದು ಇಲ್ಲೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ರವಿ ಅಲೆವೂರರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಯನ್ನು ಸಲ್ಲಿಸುತ್ತಾ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಹಿರಿಯರಾದ ಅನಿಕೃಷ್ಣರಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ಜೈ ಶ್ರೀರಾಮ್.
ಧನ್ಯವಾದಗಳು ರವಿಯಣ್ಣ. ಬಹಳ ಅರ್ಥಪೂರ್ಣವಾದಂತಹ ಅಚ್ಚುಕಟ್ಟಾದಂತಹ ಮುತ್ತಿನಂತಹ ಮಾತನ್ನು ಹೇಳಿದ್ದೀರಿ. ನಿಮ್ಮ ಹೇಳಿಕೆಗೆ ಅಶ್ವಿನಿ ದೇವತೆಗಳು ಅಸ್ತು ಎನ್ನಲಿ ಎನ್ನುವಂತಹ ಮಾತನ್ನು ಹೇಳ್ತಾ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರ ಪರವಾಗಿ ಸನ್ಮಾನವನ್ನು ಸ್ವೀಕರಿಸಿದಂತಹ ಗೌರವಾನ್ವಿತ ಪಟ್ಲಗುತ್ತು ಮಹಾಬಲ್ ಶೆಟ್ಟರವರಿಂದ ಸನ್ಮಾನಕ್ಕೆ ಉತ್ತರ ಅಂತಲ್ಲ, ಅವರ ಹೃದಯಾಂತರಾಳದ ಒಂದೆರಡು ಮಾತನ್ನು ನಮ್ಮ ಮುಂದೆ ಆಡ್ತಾರೆ.
ಮಂಜುನಾಥ ಸ್ವಾಮಿಗೆ ವಂದನೆ ಮಂತೊಂದು ಎನ್ನ ಪ್ರೀತಿದ ಗುರುವಾಯಿನ ಮಾಂಬಾಡಿ ನಾರಾಯಣ ಭಾಗವತರು ತೆಂಕು ತೀಟದ ಯಕ್ಷಗಾನದ ಒಂಜೇ ಮನುಷ್ಯ ತೆಂಕು ತಿಟ್ಟನ್ನು ಒರಿತಿನಾರ್ ಮಾಂಬಾಡಿ ನಾರಾಯಣ ಭಾಗವತರು. ಆರ್ನ ಶಿಷ್ಯನು ಏನನ್ನು ಜಾಲ ಗೊಬ್ಬಣ ಕೈಟು ಪತ್ತೊಂದು ಬೋದು ಬಲ ನಿಂಕ ಮದ್ದಲ ಕಲ್ಪವೇ ಯಕ್ಷಗಾನ ಕಲ್ಪವೆಂದು ಕೊಂಡೊಂದು ಸ ಶುರು ಮಾಡ್ತಾನ. ಎಂಕಲ್ನ ವಾ ಕುಟುಂಬಡ್ಲ ಯಕ್ಷಗಾನದ ಏರ್ಲದ್ದಿ ಇಂದು ಆರು ಕೊರ್ನ ಪೇರೆಂಕಿ ಇನಿ ಇಂಚಿನ ಪುಣ್ಯ ಜಾಗೆಡ್ ಈ ಗೌರವ ಎಂಕು ಕೊರಿಯಾರ್ ನಿಕ್ಲು ಇಂದು ಮಾಂಬಾಡಿ ನಾರಾಯಣ ಭಾಗವತರ್ನ ಪಾಲ್ಗು ಸಂದರು ಎಂಕ್ ಮಾಂತ ಅಂದ್ವೇ ಸಂತೋಷ.